ಏ ಗೌರ, ಗೌರ.
ಏನ?
ಅವಳಕ್ಕೆ ಒಂದಿಬ್ರು ಅಲ್ಲಿ ಹೇಳಿದ್ದೀನಿ, ತೋಟದ ಹತ್ರಕ್ಕೆ ಹೋಗಂತೇಳಿ. ನಾನು ಹೋಗಿ ಸಾವಿತ್ರಮ್ಮನ ಕರ್ಕೊಂಬರ್ತೀನಿ. ಅವ್ನು ಉಳ್ತಾ ಇದ್ರೆ ಗರ್ಕೆ ಎತ್ತಾಕ್ಬಿಟ್ರೆ ಬಾದಿರಲ್ಲ.
ಓದ್ತಾ ಇದೆಯೇನೋ ಸಾವಿತ್ರಿನ ಕರ್ಕೊಂಬರಕ್ಕ?
ಹ್ಞೂ, ಓದ್ತಾ ಇದ್ದೀನಿ. ಹ್ಞೂ ಸರಿ, ಬಿರಿನ್ ಕಳಿಸು.
ಹ್ಞೂ ಕಳಿಸ್ತೀನಿ ಹೋಗು, ಹುಷಾರಾಗಿ ಹೋಗ್ಬಿಟ್ ಬಾ.
ಹ್ಞೂ ಸರಿ ಬಿಡು.
ಅತ್ತೆ ಅತ್ತೆ ಅತ್ತೆ, ಯಾರನ್ನತ್ತೆ ಕಳ್ಸೋದು? ಹಾ, ಅಯ್ಯೋ ಕಳ್ಸೋದಲ್ಲ, ಹೊಲ ಉಳಕ ಏನನ್ನ ಬೆಳಕಬೇಕಲ್ಲ, ಅದಕ್ಕೆ ಉಳಕ ಯಾರ್ಕೊ ಒಂದಿಬ್ರು ಕೇಳೋರಂತೆ, ಉಳ್ತಾವ್ರಂತೆ, ಅದಕ್ಕೆ ನಿಮ್ಮ ಯಜಮಾನರು ರುದ್ರನ ಕಳ್ಸು ಅಂತ ಹೇಳಿದ್ನು. ಹೌದಾ, ಬರ್ತಾರಂತ ಹಂಗಾದ್ರೆ? ಯಾರು ಬರೋದು? ಓ ಬರ್ಲಿ ಬಿಡತ್ತೆ, ಸರಿ ಬರ್ಲಿ ಬರ್ಲಿ. ಅಯ್ಯೋ ಮಾರಾಯ್ತಿ ಹೋಗತ್ತಾ. ರುದ್ರ, ಯಾರು ಬರೋದು? ನಮ್ಮ ಮಾವನ ಅದ್ಯಾರನ್ನೂ ಕಳಿಸ್ತೀನಿ ಅಂತ ಹೇಳಿದ್ನು, ಅದ್ಯಾರು ಬರ್ತಾರೆ? ಅಯ್ಯ ಬರ್ಲಿ ಬಿಡು ಪಾಪ, ಒಂದು ಊಟಕ್ಕೆ ಒಂದು ಗ್ಲಾಸ್ ಕಾಫಿ ಕೊಟ್ರೆ ಆಯ್ತು. ತೋಟದಕ್ಕಂತ ಹೋಗ್ರ.
ಅಮ್ಮ ತಾಯೇ, ಏನನಿದ್ರೆ ಕೊಡಮ್ಮ.
ಓ ನಮ್ಮ ಮಾವನ್ ಹೇಳ್ ಕಳ್ಸಿದ್ ಇವ್ರಿಗೇನೇನೋ. ಬಾಪಾ ಬಾ, ಒಳಗ್ ಬಾ.
ಹಾ ಒಳಕ್ಕೆಲ್ಲ ಬರಲ್ಲ ನಾನು, ಇಲ್ಲ ಏನಿದ್ರೆ ತಂದಾಕಮ್ಮ, ರಾತ್ರಿ ತಂಗ್ಲ ಪಂಗ್ಲ ತಿನ್ಬಿಟ್ಟು ಹೋಗ್ತೀನಿ ನಾನು.
ಬಾ ಒಳಗ್ ಬಾ, ಅದಕ್ಕೆ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀಯ, ಬಾ ಒಳಗ್ ಬಾ.
ಮಾವು ಇಲ್ಲ ಹೋಗಮ್ಮ, ನಾನು ಬರಲ್ಲ.
ಬಾ ಒಳಗ್ ಬಾ.
ಅಯ್ಯೋ ಈ ಅಮ್ಮನ್ಯಾರು ಹಿಂಗ್ ಕೂಗ್ತಾಳೆ, ತಡಿ ಹೋಯ್ಯ ಬಿಡೋಣತ್ತ. ಅಮ್ಮ ತಾಯೇ, ಏನೋ ಒಂಚೂರು ಹಾಕಮ್ಮ, ಅಷ್ಟೇ ಅಷ್ಟು. ಬಿಸಿ ಇದ್ರೆ ಬಿಸಿ, ತಂಗ್ಳಿದ್ರೆ ತಂಗ್ಳು, ಯಾವ್ದೋ ಒಂಚೂರು ತಿಂತೀನಿ, ಏನನಿದ್ರೆ ಹಾಕಮ್ಮ.
ಕೂತ್ಕಪ್ಪ, ಕೂತ್ಕ ಅಲ್ಲೇ ಕೂತ್ಕ, ಕಾಫಿ ತತ್ತೀನಿ.
ಮಾ ಕಾಫಿ ಗೀಪಿ ಬೇಡ ಬೇಡ ಬೇಡ, ನಾನು ಹೋಟ್ಲ ಕುಡ್ಕೊಂಡ್ ತಿಂತಿ, ನೀನು ಊಟ ಹಾಕು, ನಾನು ಹೋಗ್ಬೇಕು.
ಅಯ್ಯ ಪರವಾಗಿಲ್ಲ, ಸಿಗ್ಬಿ ಬೇಡ, ಕೂತ್ಕ. ಅದೇನೋ ಹೇಳ್ತಾರಲ್ಲ ಅತಿಥಿ ದೇವೋಭವ ಅಂತ, ಬಂದಿದ್ ಮನೆಗೆ ಬಂದ ಅತಿಥಿಗಳನ್ನ ಚೆನ್ನಾಗಿ ನೋಡ್ಕೊಬೇಕು. ಕೂತ್ಕ, ಪರವಾಗಿಲ್ಲ, ಬೆಂಚ್ ಏನ್ ಸೌದೋಗಲ್ಲ, ನಾನು ಹೇಳ್ತೀನಿ ನಮ್ಮ ಅತ್ತೆಕ. ಕೂತ್ಕ, ನಮ್ಮ ಮಾವನ್ ತಾನೇ ಕಳ್ಸಿರೋದ್ ನಿನ್ನ. ಹಾ ಆವಾಗ ಹೇಳ್ಬಿಟ್ಟು ಹೋಗ್ತಾ ಇದ್ನು ಕಳಿಸ್ತೀನಿ ಅಂತ, ನಮ್ಮ ಮಾವನೇ ಇರ್ಬೇಕು ಕಳ್ಸಿರೋದ್ ನಿನ್ನ. ಕೂತ್ಕ ಬಾ.
ಅಯ್ಯೋ ಏನು ಅಮ್ಮ ಏನನ್ನ ಹೇಳ್ತಾವಳೆ?
ಕೂತ್ಕಪ್ಪ ಕೂತ್ಕ. ಹ್ಞೂ ಕೂತ್ಕ, ಊಟ ಎತ್ಕೊಂಬತ್ತೀನಿ, ಕೂತ್ಕ. ಇದೇ ಇದು ತಟ್ಟೆ, ಹಾ ಆ ತಟ್ಟೆನ ತೆಕ್ಕು, ನಮ್ಮ ತಟ್ಟೆಗೆ ಇಕ್ಕೊಂಬತ್ತೀನಿ.
ಅಯ್ಯೋ ಮಹಾತಾಯಿ ನಮ್ಮ ನೀನು ಮಹಾತಾಯಿ, ನಾ ಭಿಕ್ಷುಕರು ಅಂತ ಮನೆ ಮುಂದಕ್ಕೆ ಹೋದ್ರು ಕೂಡ ಗದರ್ತಾರೆ, ನೀನ್ ಕರ್ಕೊಂಬಂದು ಇಲ್ಲಿ ಕುಳ್ಸಿದ್ಯಲ್ಲ ಮಹಾತಾಯಿ ನಮ್ಮ, ಭಗವಂತ ನೀನ್ ಚೆನ್ನಾಗಿ ಇಕ್ಕಿರ್ಲಮ್ಮ. ಊಟದ ಜೊತೆಗೆ ಒಂದು ಐನೂರು ರೂಪಾಯಿ ಕಾಸು ಕೊಟ್ಬಿಡಮ್ಮ, ಆರಾಮಾಗಿ ಒಂದು ಆರು ತಿಂಗಳು ಜೀವನ ಮಾಡ್ಕೊಂತೀನಿ.
ಯಾಕಪ್ಪ ಅಳ್ತಾ ಇದೀಯಾ? ಅಳ್ಬೇಡ, ಸುಮ್ಮನೆ ಇರು. ಏನ್ ಮಾಡಕತ್ತದೆ? ಯಾರನ್ನ ಹೋಗ್ಬಿಟ್ರೆ ನಿಮ್ಮ ಮನೆಗ? ಹಾ
ಯಾರು ಹೋಗಿಲ್ಲಮ್ಮ, ಯಾರು ಇಲ್ಲ ನಂಕ. ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದೆಯಾ ನೋಡು, ತಿರ್ಕೊಂಡ್ ತಿನ್ನೋರು ಅಂದಿರ ನೋಡ್ತೀರಾ, ಮನೆ ಒಳಗೆ ಕೂಗಿ ಇಲ್ಲಿ ಕುಳ್ಸಿದ್ಯಾ ನೋಡು, ಶಾನ್ ಬಾಬ್ರು ಕೂತ್ಕೊಳ್ಳೋ ಬೆಂಚ್ ಮೇಲೆ.
ಇರು ಇರು, ಊಟ ಎತ್ಕೊಂಬತ್ತೀನಿ ಇರು, ಇಲ್ಲ ಕೂತ್ಕ.
ಇವಾಗಿನ ಕಾಲದಾಗ ಇಂಥ ಜನಗಳು ಅವ್ರ, ಅಯ್ಯೋ ಭಗವಂತ.
ಇಂದಪ್ಪ ಅಳ್ಬೇಡ, ಇಂದ ಇಂದ. ಪಾಪ ಏನ್ ಮಾಡ್ತೀಯ, ಊಟದ ಮೇಲೆ ಸಾಯಬೇಕು. ಇಂದ ನಿನ್ ತಟ್ಟೆ ಹತ್ತಿಕ್ಕೆ ಇದ್ರಾಗ ತಿನ್ನು.
ಓಹೋ ಏನು ಪಲ್ಯ, ಅನ್ನ ಸಾರು ಹಪ್ಳ ಎಲ್ಲ ತಂದ್ಬಿಟ್ಟವಳೆ.
ತಿನ್ನು, ಹೀರೆಕಾಯಿ ಬೆಳೆಕಾಳು ಹಾಕಿ ಮಸ್ಕಾಯಿ ಮಾಡಿದ್ದೀನಿ, ಚೆನ್ನಾಗದೆ ತಿನ್ನು. ಆಮೇಲೆ ಬೆಂಡೆಕಾಯಿ ಪಲ್ಯ ಹಪ್ಳ. ನಮ್ಮನೆಗ ಊಟ ತಿನ್ನೋಗ ಯಾವಾಗ್ಲೂ ಇರಬೇಕು. ಹಪ್ಳನೋ ಇಲ್ಲ ಎಣ್ಣೆ ಕಾಕ ಚಕ್ಲಿಗ್ಲೋ ಏನನ ಇರ್ಬೇಕು. ತಿನ್ನು ತಿನ್ನು ತಿನ್ನು. ಆಮೇಲೆ ಕಾಫಿ ತಂದು ಕೊಡ್ತೀನಿ, ಕುಡ್ದ್ಬಿಟ್ಟ ಹೋಗಿ ಅಂತ ತಿನ್ನು. ಮಾವನ್ ಬೇರೆ ನೀನ್ ಕಳ್ಸಿರೋದು. ಹಾ, ನಾವೀಗ ನೋಡ್ಕೊಂಡಿಲ್ಲ ಅಂದ್ರೆ ನಮ್ಮ ಮಾವನ್ ಮನ್ಸಿಗೆ ಬೇಜಾರಾಗಲ್ಲ? ಜನ ನಮ್ಮ ಮಾವನ್ ಏನ್ ಅನ್ಕೊಳಲ್ಲ, ಅಯ್ಯೋ ಇದೇನಪ್ಪ ಅವ್ರ ಮನೆಗೆ ಹೋದ್ರೆ ಅವ್ರ ಮನೆಗೆ ಯಾರು ಮಾತಾಡಲ್ಲ ಅಂತ. ತಿನ್ನು ತಿನ್ನು. ನಮ್ಮ ಮಾವನ ಒಳ್ಳೆ ಹೆಸರು ತಕೊಂಡವನೇ, ಆ ಹೆಸರು ಹಂಗೆ ಇರ್ಬೇಕು. ತಿನ್ನಪ್ಪ ತಿನ್ನ, ಯಾಕೆ ಹಂಗ್ ನೋಡ್ತಾ ಇದೀಯ? ತಿನ್ನ.
ಕಾಸುಗಳು ಕೊಡು, ಕಾಸುಗಳು.
ಎಷ್ಟು ಜನ ನಿಮ್ಮ ಅಮ್ಮನ್ಕ ನೀವು ಮಕ್ಳ?
ಅಯ್ಯ, ನಮ್ಮ ಅಮ್ಮನ್ ನಾವ್ ಇದೀರಿ ಒಂದಿಬ್ರು, ನೀನ್ ಕಾಸು ಕೊಡು, ಕಾಸು ಕಾಸುಗಳು ಕೊಡು.
ತಿನ್ನು ತಿನ್ನು ತಿನ್ನು, ಬಿರು ಬಿರು ತಿನ್ನು, ಇನ್ನ ಬೇಕಂದ್ರೆ ಇಕ್ತೀನಿ. ಹೊಟ್ಟೆ ತುಂಬ ತಿನ್ನು. ನಮ್ಮ ಮಾವನ ಎಲ್ಲ ಸಿಕ್ಕಿದ್ರೆ ಹೇಳು, ಪರವಾಗಿಲ್ಲಪ್ಪ ನಿಮ್ಮ ಮನೆ ಜನ ಒಳ್ಳೆಯವರು ಅಂತ.
ಹ್ಞೂ ಹೇಳ್ತೀನಿ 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 ಹೇಳ್ತೀನಿ. ಭಿಕ್ಷುಕರಾದ್ರೂ ಎಷ್ಟು ಮರ್ಯಾದೆ ಕೊಡ್ತಾರೆ, ಮನೆಗೆ ಕರ್ಕೊಂಡೋಗಿ ಕುಳಿಸ್ಕೊಂತಾರೆ ಅಂತ ಹೇಳ್ತೀನಿ.
ಅದ್ಯಾಕ ಬಟ್ಟೆಗಳೆಲ್ಲ ಇಷ್ಟು ಗಲೀಜಾಗವೆ? ಅದೇನ್ ಮಖದಾಗ ಅಷ್ಟೊಂದು ದುಮ್ಮ? ನೀರ್ ಹಟ್ಕೊಂಡು ಎಷ್ಟು ದಿನ ಆಯ್ತು?
ಏ ನಾನ್ ನೀರ್ ಗೀರೆಲ್ಲ ಅಟ್ಕೊಳಲ್ಲಮ್ಮ. ಯಾವಾಗನ ಮಳೆ ಬಂದ್ರೆ ಮಳೆ ನಿಂತ್ಕೊಂತೀನಿ ಅಷ್ಟೇ, ಅದೇ ಸ್ನಾನ ಮಾಡಿಸ್ಬಿಡ್ತದೆ. ನೀರ್ ಗೀರೆಲ್ಲ ಯಾರು ಅಟ್ಕೊಂತಾರೆ? ಕಾಡಾಗಿರೋ ಹುಲಿಯ ನನ್ ಸ್ನಾನ ಮಾಡ್ತದಾ? ಹಾ
ಓ, ನಮ್ಮನೆ ಕಾದವೆ ನೀರು, ಹೋಗಿ ಅಟ್ಕೊಂಡಂಗಿದ್ರೆ ಅಟ್ಕೊ ಹೋಗು.
ಅದ್ಯಾಕ ಈ ಅಮ್ಮನ್ ನಾನೊಂದು ಹೇಳಿದ್ರು ಈ ಅಮ್ಮನೊಂದು ಹೇಳ್ತಾಳಲ್ಲ? ಹಾ ಯಾಕ ಏನಂತ ನಂಗೆ ತಿಳಿತಾನೆ ಇಲ್ಲಲ್ಲ.
ನೀರ್ ಹಟ್ಕೊಂಡು ಕಿಲಿಂಗ ಇರ್ಬೇಕಪ್ಪ, ಕಿಲಿಂಗ ಇರ್ಬೇಕು. ಇಷ್ಟು ಗಲೀಜಾಗಿದ್ರೆ ಹೆಂಗೆ? ಇಲ್ದಿದ್ ಕಾಲಿಗೆ ಬಂದ್ಬಿಡ್ತಾವ ಅಷ್ಟೇನಾ.
ಏ ಸ್ನಾನಗಿನ ನಮ್ಗೆಲ್ಲ ಆಗ್ ಬರಲ್ಲಮ್ಮ, ಸ್ನಾನಗಿನ ಮಾಡ್ಕೊಳಲ್ಲ ನಾವು. ಆ ಬಾಕ ಗೌರಕ್ಕ ಬಾ ಬಾ. ಯಾವಾಗ ಊಟ ಕೊಡಕ ಅಂತಂದ್ರೆ ಬಾಕ್ಲಾಗ ನಿಲ್ಸ್ಬಿಟ್ಟು ಕೊಡ್ತಾ ಇದ್ದೆ. ನೋಡ್ದಾ ನಿಮ್ ಸೊಸೆ ಎಷ್ಟೊಳ್ಳವಳ.
ಅಯ್ಯೋ ಗೊಬ್ನನ್ ಮಗನೇ ಲೇ ತಿರ್ಪೆ. ಅಯ್ಯೋ ನೀನು ಹೊಟ್ಟುದೋಗ ಹೇಳು. ಅಲ್ವಾ ಅವಳಿಗೇನೋ ತಿಳಿಯಲ್ಲ, ಅವಳ ಕೂಗುದ್ಲ, ನೀ ಬರಕ್ ಜ್ಞಾನ ಬೇಡನಾ? ಹಾ, ಅಮ್ಮೈಕ ವರ್ಷ ಆರು ತಿಂಗಳಾದ್ರೂ ನೀರ್ ಬಡ್ಕಣಲ್ಲ, ತಲೆಗ್ ನೋಡಿ ಏನುಗಳು ಹೆಂಗರಿತಾವೆ. ಥೂ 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 ಕಬ್ ನನ್ ಮಗನೇ ಎದ್ದೇಳಲೇ, ಎದ್ದೇಳ ಮೇಲಕ್ಕ.
ಓ ನೀನ ಹಿಂಗಂತ್ಯಾ? ಆ ನಿಮ್ ಸೊಸೆ ನೋಡಿ ಎಷ್ಟು ಒಳ್ಳೆಯವಳು, ನಾನ್ ಬರಲ್ಲ ಅಂತಂದ್ರು ಒಳಗ್ ಕರ್ಕೊಂಬಂದು ಕೂರಿಸ್ಬಿಟ್ಟು ನೋಡು ನಿಮ್ ತಟ್ಟೆಗೆ ಊಟ ಇಟ್ಕೊಟ್ಟವಳೆ.
ಅಯ್ಯೋ ಇವಳಪ್ಪ ಸ್ಕೂಲ ಏನಾಯ್ತು ಇವಳ್ಕ, ಏನ್ ಬಂದಿರೋದು? ಹಾ ಲೇ ಲೇ ಅವಳ ಸವಿತಿ ಅತ್ತೆ ಬಂದ ಈಗ ಮಾವನು ಆವಾಗ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದ್ನಲ್ಲಾಗೆ ಕಳ್ಸೋನ್ ನೋಡು, ಊಟಕ್ಕೆ ಕೊಟ್ಟಿದ್ದೀನಿ, ಆಮೇಲೆ ಒಂದ್ ಲೋಟ ಕಾಫಿ ಮಾಡ್ಕೊಡ್ತೀನಿ. ಯಾವಾಗ ಹೇಳಿದ್ನ ನಿಮ್ಮ ಮಾವನು ಯಾರನ್ನೋ ಕಳಿಸ್ತೀನಿ ಅಂತ? ಯಾವಾಗ ಹೇಳಿದ್ನ? ಹ್ಞೂ ಅತ್ತೆ, ಪಾಪ ಅತ್ತೆ, ಅದೇ ಕಳ್ಸಿದ್ಮೇಲೆ ನಾವು ಮರ್ಯಾದೆ ಮಾಡ್ಬೇಕಲ್ಲ, ಅದೇನೋ ಹೇಳ್ತಾರಲ್ಲ ದೊಡ್ಡವರು ಅತಿಥಿ ದೇವೋಭವ ಅಂತ. ಆ ಹಂಗೆ ಏನ್ ಮಾಡಕ್ಕಾಗ್ತೈತೆ? ಇನ್ನ ನಾವು ಅವ್ರನ್ನ ಊಟಕ್ಕೆ ಕಾಫಿ ಕೊಡಲ್ಲ ಅಂದ್ರೆ ಬೈಕಂತಾರ ಅವ್ರು. ಮಾವನ್ನೇ ಬೈಕೊಳ್ಳೋದು, ನಮ್ಮನ್ನೆಲ್ಲ ಬೈಕೊಳ್ಳೋದು. ಅದಕ್ಕೆ ನೋಡು ಕುಳ್ಸಿದೀನಿ, ಊಟ ತಿಂತಾವನೆ. ಅಯ್ಯ ನೀನು ಒಟ್ಟುದಾಗ ಹೋಗು, ಅವನು ಹತ್ತಿರ್ಕಂತೀನಿ ನಾನು ನಮ್ಮೂರಾಗ. ಅವ್ರ ಅಪ್ಪನು ಅವ್ರ ಅಮ್ಮನು ಎಲ್ಲ ತಿರ್ಕಂತಿನೋರು. ಅವ್ರ ಅಪ್ಪನ ಸತ್ತೋದ್ನ, ಇವಾಗ ಅವ್ರ ಅಮ್ಮನ್ ಸರಿಯಾಗಿ ಕಣ್ಣಿಗೆ ಕಾಣಿಸಲ್ಲ, ಬರಲ್ಲ. ಇವನ್ ಬರ್ತಾನೆ ಅಲ್ಲ, ಸೂಜಿ ಬಂಗಾರದು ಅಂತ ಹೇಳ್ಬಿಟ್ಟು ಆ ಕಡೆ ಚುಚ್ಕೊಳಕತ್ತದ ಸೂಜಿನ. ಅಯ್ಯ ಬಿಸಿ ಬಿಸಿ ಊಟನೇ ಕೊಡೆ, ಇಲ್ಲ ಬಟ್ಟೆಗಳನ್ನ ಕೊಡೆ, ಅದಕ್ಕೆ ಒಪ್ಕೊಳ್ಳೋಣ. ಇವನ್ ತಕೊಂಡ್ ಮನೆ ಕುಳ್ಸ್ಕೊಂಡ್ರೆ ಹೆಂಗೆ? ಹಾ ಊನತ್ತೆ, ಅದೇ ನಾನು ಹೇಳ್ತಾ ಇರೋದು, ನೀರ್ ಇಟ್ಕೊಳಕ್ಕಾಗಲ್ಲ ಯಾಕೆ ಹಿಂಗಿದ್ಯಾ ಅಂತ ಕೇಳ್ತಾ ಇದ್ದೀನಿ. ಥೋ ತೆರಿಗೆ ಯಾವ್ದಪ್ಪ ಇದು ಕರ್ಮ ನಂಕ. ಲೇ ಶಿವ, ಶಿವ ಬಂದನಾ? ನೀನ್ ಒಟ್ಟುದಾಗ ಬಾರ. ಅವತ್ತೇ ಹೇಳಿದ್ನಿ ಬೇಡ ಬೇಡ ಅಂತ, ಏನೋ ನಾನು ಉದ್ಧಾರ ಮಾಡ್ತೀನಮ್ಮ ಅಂದೆ, ನೋಡ್ ಬಾರ ಇಲ್ಲಿ. ಏ ಏನು ಮಾದ ಬಾರೋ ಬೋ, ಇವತ್ತು ನೀನು ಸಾಯಿಸ್ಬಿಡ್ತೀನಿ ಬಾರೋ. ಹೌ ಇತ್ತಿಪ್ಪದನ್ನಕ ಇಲ್ಲಿ ತಂದು ಕುಳ್ಸಿದ್ಯಾ, ನಿಂಗೆ ಬುದ್ಧಿ ಇದ್ದಿಲ್ಲ? ಹಾ?
ಅಲ್ಲ ಆಚೆ ನಿಲ್ಸಿ ಏನೋ ಬಿಸಿ ಊಟನ ಏನೋ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಕೊಟ್ಟು ಕಳ್ಸೋದ್ ಬಿಟ್ಟು ಇವನ್ ತಂದೆ ಇಲ್ಲಿ ಕುಳ್ಸಿದ್ಯಾ? ಅಯ್ಯೋ ನೀನ್ ಒಟ್ಟು ತೋಗ ನಾನಲ್ಲೋ ನೀನ್ ಎಂಟ್ರು ತಗೊಂಬಂದ್ ಕುಳ್ಸಿರೋದು ನೋಡ, ಎಲ್ ತಂದು ಕುಳ್ಸೋಳೆ? ಅವಳ ಯಾಕೆ ತಂದು ಇವ್ನ ಇಲ್ಲಿ ಕುಳ್ಸಿದ್ದ? ಲೇ ತಿರ್ಪೆ, ಅವಳಿಗೇನೋ ವಸ್ತು ಬುದ್ಧಿ ಇಲ್ಲ ಅಂತಂದ್ರೆ ನಿಂಗ್ ಬುದ್ಧಿ ಇಲ್ಲೇನಾ?
ಓ ಶಿವಣ್ಣ, ಆಯ್ತನೇ ಕರ್ಕೊಂಬಂದಿದ್ದು ಒಳಕ್ ನಾನು ಬರಲ್ಲ ಬರಲ್ಲ ಅಂದ್ರು.
ಬರಲ್ಲ ಬರಲ್ಲ ಅಂದಿತ್ತಾನ, ಅವಳು ಕೇಳಿಸ್ಬೇಕಲ್ಲ ಹಾಳಾದೊಳ್ಕ. ಹ ತೆರಿಗೆ ಏನಮ್ಮ ಈಗ ಅಮ್ಮ ಅಂತ ಅವಳು ಬಾಳ್ ಕೊಡ್ಬೇಕು ಅಂತ ಅವಳು ಬಾಳ್ ಕೊಡ್ಬೇಕು ಅಂತಲ್ಲ, ಇವಾಗ ಕೊಡೋಗ್ ಬಾಳು. ಬಾಮ ಇಲ್ಲಿಂದ ಬೈತಾ. ಏಯ್ ಅವ್ನ ಯಾಕೆ ಒಳಗ್ ಕರ್ಕೊಂಡ್ ಬಂದಿದ್ದು? ನಂಗೆ ತಿಳಿದು ನಂಗೆ ತಿಳಿದು ನಾನು ಮನೆಗೆ ಬಂದವ್ರಿಗೆ ಎಷ್ಟು ಮರ್ಯಾದೆ ಕೊಡ್ತೀನಿ ಅಂತ ನೋಡ್ದಾ? ಹಾ, ನಮ್ಮ ಅಮ್ಮನ ಎಲ್ಲ ಹೇಳ್ಕೊಟ್ಟವಳು ನಂಕ, ಮನೆಗೆ ಬಂದವ್ರ ಹತ್ರ ಹೆಂಗ್ ನಡ್ಕೊಬೇಕು, ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ. ಏಯ್ ಅವ್ನ್ ತಿರ್ಕೊಂತೀನೋನೆ ನಮ್ಮೂರಾಗ, ಅವನ್ ಯಾಕೆ ಒಳಗ್ ಕರ್ಕೊಂಡ್ ಬಂದಿದ್ದು? ಹಾ, ಈಗ ಬೀಳ್ಬೇಕು ಏಟುಗಳು, ಬುದ್ಧಿ ಇದ್ರೆ ನಿಂಗೆ ಬುದ್ಧಿ ಬರ್ತಾ ಇತ್ತು. ನಮ್ಮ ಅಮ್ಮ ನೀನ್ ಕುಣ್ದಂಗೆ ಕುಣಿತಾಳಲ್ಲ. ಏನೇನ ತಿರ್ಕೊಂತೀನೋನ? ಹಾ ತಿರ್ಕೊಂತೀನೋನ. ಲೇ ಯಾವನವನ ನಿಂಗೇನ್ ಜ್ಞಾನ ಬೇಡನಾ? ಹಾ, ನಿಂಗೇನ್ ಬಾಯಿಲ್ಲ, ಬಾಯ್ ಬಿದ್ದೋಗಿತ್ತಾ? ಬರಲ್ಲ ಒಳಕ ಅಂತ ಹೇಳಿದ್ರ ತರಿಲ್ಲ.
ಮಾವ್ ನಾನು ಹೇಳಿಲ್ಲ ನಿಂತ ಬರಲ್ಲಮ್ಮ ಒಳಕ ಬರಲ್ಲಮ್ಮ ಒಳಕ ಅಂತ ನೀನೇ ತಾನೇ ಎಳ್ಕೊಂಬಂದಿದ್ದ ನೀನು ಒಳಕ. ಹಾ, ಇವಾಗ ನೋಡಿದ್ರೆ ಬಾಯಿ ಹರ್ಸ್ಕೊಂತ ಇದ್ಯಾ?
ಎದ್ದೇಳ್ ಮೇಲಕ್ಕೆ ಕಂತ್ರಿ ನನ್ ಮಗನೇ. ಅಲ್ಲ ತಿರ್ಕೊಂತೀನಿ ನಾನು ಬಂದು ನಮ್ಮ ಮಾವನ್ ಕೂತ್ಕೊಳ್ಳೋ ಜಾಗದಾಗ ಕೂತ್ಕೊಂಡಿದ್ಯಾ? ಹಾ, ಜ್ಞಾನ ಇಲ್ಲ ನಿಂಕ? ಕೂತಾಗ ನೀನ್ ಹೇಳಕ್ಕಾಗಿಲ್ಲ ನಾನು ಬರಲ್ಲ ಒಳಕಂತ. ಹಾ, ಎದ್ದೇಳ ಮೇಲಕ್ಕಿಲ್ಲಿಂದ. ಎದ್ದೇಳ್ದೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೇಟುಗಳು.
ಮಾವ್ ಹೆಂಗೋ ಬರೋನ್ ಬಂದ್ಬಿಟ್ಟಿದ್ದೀನಿ, ಒಂದ್ ಐವತ್ತು ರೂಪಾಯಿ ಕಾಸು ಕೊಡ್ರಿ ನಾನು ಓದ್ತೀನಿ.
ಐವತ್ತು ರೂಪಾಯಿ ಎಲ್ಲ ಐದು ಪೈಸಾನೂ ಇಲ್ಲ, ಎದ್ದೇಳ ಮೇಲಕ್ಕೆ. ಶಿವ ಎತ್ಕೊಂಡಾಗ ಆಚೆ ಕುಕ್ಕೋಗ ಹೇಳ್ತೀನಿ ಇವ್ನ.
ಮಾವ್ ಏನಮ್ಮ ಇಂಥ ಜನಗಳು ನೀವು? ಹಾ, ಒಳಕ್ ಹೋಗ್ಬಿಟ್ಟು ಏನ್ ಹಿಂಗ ಅವಮಾನ ಮಾಡೋದ್ ನನ್ನನ್ನ?
ಎದ್ದೇಳ ಮೇಲಕ್ಕೆ, ಇನ್ನೊಂದು ಮಾತು ಮಾತಾಡಿ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳು. ಎದ್ದೇಳ ಮೇಲಕ್ಕ. ಕೊಡೈತ ತಟ್ಟೆ, ಕೊಡಿತ ತಟ್ಟೆ. ಅವ್ನ್ ಮುಟ್ಬಿಟ್ಟು ಅವ್ನ್ ಬಿಡು, ಆ ತಟ್ಟೆ ಅವನೇ ಎತ್ಕೊಂಡು ಹೋಗ್ಲಿ ಅತ್ತ. ತಟ್ಟೆ ಎತ್ಕೊಂಡು ಜಾಗ ಖಾಲಿ ಮಾಡ್ಬೇಕು, ಇಲ್ಲ ಅಂತಂದ್ರೆ ತುರುವಾಮಣಿ ತಂದು ತುರ್ದು ಬಿಡ್ತೀನಿ ನೋಡಿ ನಿನ್ನ ಚೆನ್ನಾಗಿ. ಹಾ ನಡಿಯೋ ನಡಿಯೇ.
ಅಮ್ಮನ್ ಕೆಲ ತಿಕ್ಲು ಅದಕ್ಕೆ ಹೌದೇ ನಾನು ಬರಲ್ಲ ಅಂದ್ರೂ ಬಲವಂತವಾಗಿ ಒಳಗ್ ಕರ್ಕೊಂಬಂದ್ಲ. ಇವಾಗ ಹೋಗು ಹೋಗು ಅಂತ ಅವಳು ನೋಡು. ಮಾವ್ ಗೌರಕ್ಕ ಐದು ರೂಪಾಯಿ ಕಾಸು ಕೊಡಮ್ಮ.
ಲೈ ಐದು ರೂಪಾಯಿ ಇಲ್ಲ, ಐದು ಪೈಸೆ ಇಲ್ಲ, ನಡಿಯ ಇಲ್ಲಿಂದ, ನಡಿ ಇಲ್ಲಿಂದ.
ಓದ್ತೀನಿ ಬಿಟ್ರೆ ಹೆಂಗೋ ಇಲ್ಲಿಗೆ ಬಂದಿದ್ದಕ್ಕೆ ಒಂದ್ ತಟ್ಟೆನ ಸಿಕ್ತು.
ಎತ್ಕೊಂಡು ಕಲ್ದು ಹೋಗ್ಬಿಡ, ಹೋಗ್ಬಿಡು ಕಲ್ದು, ಬರ್ಬೇಡ ಇನ್ನೊಂಕಿತ ನಮ್ಮ ಮನೆ ಕಡೆ.
ಓ ಹೋಗ್ರಮ್ಮ ಹೋಗ್ರಮ್ಮ. ಓ ಏನ್ ನಿಮ್ಮ ಮನೆ ಒಂದೇನೇ ಇರೋದ? ಅಂಬುಜಮ್ಮನ ಮನೆ ಹತ್ರಕ್ಕೆ ಹೋಗ್ತೀನಿ ನಾನು.
ಹ್ಞೂ ಆಗ್ತಾಳೋಗು ಅಂಬುಜಮ್ಮನ್ ನಿಂಕ ತಟ್ಟಗ್ಲು ತಟ್ಟಗ್ಲು. ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ ತಿರ್ಕೊತಿನೋರು ಯಾರು ಬೇರೆಯವ್ರು ಯಾರು ಅಂತ? ಹಾ ಮಾವನು ಅದ್ಯಾರನ್ನೋ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದ್ನು, ಅದಕ್ಕೆ ಈ ಮಾವನೇ ಕಳ್ಸಿರ್ಬೇಕು ಅಂತ ಅನ್ಕೊಂಡು ಆ ಕರ್ಕೊಂಬಂದ ಕೂಳ್ಸ್ಬಿಟ್ನೆ. ಮಾವನೇ ಅಂದಿದ್ದು ಯಾರನ್ನೋ ಕಳಿಸ್ತೀನಿ ಅಂತ. ಅಯ್ಯೋ ನಿಮ್ಮ ಮಾವನ್ ಯಾರನ್ನೋ ಕಳಿಸ್ತೀನಿ ಅಂದಿದ್ದಲ್ಲೇ ತಾಯಿ, ನಿಮ್ಮ ಯಜಮಾನನು ರುದ್ರನ ತೋಟಕ್ಕೆ ಕಳ್ಸು ಅಂತ ಹೇಳಿದ್ದು. ಆಗ ನೋಡು ನೋಡು ಅತ್ತೆನೂ ಹೇಳ್ತಾಳೆ ನೋಡು, ಬಾಯಿ ತಿರ್ಗಿಸ್ತಾಳೆ ನೋಡು. ಮಾವನು ಯಾರನ್ನೋ ಕಳಿಸ್ತೀನಿ ಅಂದಿದ್ದಕ್ಕೆ ನನ್ ಒಳಗ್ ಕರ್ಕೊಂಬಂದಿದ್ದು. ನಂಗೆ ಅಂತ ಹೇಳಿದ್ದು ಎಲ್ಲ ನನ್ ಕರ್ಮ. ಹೋಗು ಹೋಗ್ಲಿ ಬಿಡು, ಆಗಿದ್ದಾಗ ಹೋಯ್ತೀನಿ, ಏನ್ ಮಾಡಕತ್ತದೆ ಅಪ್ಪ. ನಂಗಂತೂ ನೀನ್ ಎಂಟ್ರ ಹತ್ರ ಹೇಳಕ್ಕಾಗಲ್ಲ ಶಿವ, ನೀನ್ ಮನೆಗೆ ಇದ್ಬಿಡು, ನಾನು ತೋಟದ ಕೆಲಸ ಮಾಡ್ತೀನಿ, ನೀನ್ ಎತ್ತು ಹೋಗ್ಬೇಡ, ಮನೆಗೇ ಇರು, ಅವಳಿಗೆ ಏನ್ ಬೇಕೋ ಹೇಳ್ಕೊಂಡು. ನಂಗಂತೂ ಬಡ್ಕೊಂಡು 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 ಶಾಂಪಿಗಳೆಲ್ಲ ನೋಯ್ತ್ಕೊಂಡು ಹೋಗಪ್ಪ, ತಲೆ ನೋಯ್ತ್ಕೊಂಡ್ಬಿಟ್ಟದೆ. ಅವಳ ಹತ್ರ ಒಂದ್ ಹೇಳಿದ್ರೆ ಒಂದು ಮಾಡ್ತಾಳೆ. ಆ ರೂಪ ಹೇಳಿದ್ನೇ ಹೇಳ್ತಾ ಇದ್ದಾಳೆ, ಅವಳಿಗೆ ಸರಿಗಟ್ಟೋಗದೆ ನನ್ನ ಕೈಲಾಗಲ್ಲಪ್ಪ. ನೀನ್ ಮನೆಗೆ ಇರ, ನಿನ್ ಬದಲು ನಾನು ತೋಟಕ್ಕೆ ಹೋಗ್ತೀನಿ. ಅಯ್ಯಮ್ಮ ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಾಗಲ್ಲ, ನಾನು ತೋಟದ ಹತ್ರಕ್ಕೆ ಹೋಗ್ತೀನಿ. ಅಯ್ಯ ನನ್ನ ಮಗನೇ ಅವತ್ತೇ ಬೇಡ ಅನ್ನಲ್ಲ,
ಇವಾಗ ನನ್ನ ತಲೆ ಕಟ್ಬಿಟ್ಟು ಹೋಗ್ತಾ ಇದೀಯಾ? ನಿನ್ನ ಬರ ನಾನೇನ್ ಮಾಡ್ಲಿ ಅನ್ಬೋಕ್ಸು. ಅದು ಸರಿ ಹೋಗು ಕಂತ್ರಿ ನನ್ನ ಮಗನ್ ನೀನು. ಬಾ ಹೋಗ್ ಸಾಯಂಕಾಲಕ್ಕ.